ನಮ್ಮೂರು ನಮ್ಮ ಹೆಮ್ಮೆ, ನಮ್ಮೂರು ನಮ್ಮ ಜಾತ್ರೆ. ಊರ ಜಾತ್ರೆ ಅಂದ್ರೆ ಗ್ರಾಮ ದೇವತೆ ಜಾತ್ರೆ. ಗ್ರಾಮ ದೇವತೆ ಜಾತ್ರೆ ಅಂದ್ರೆ ಆಡು ಭಾಷೆದಾಗ ದ್ಯಾಮವ್ವ ಜಾತ್ರೆ ಅಂತಾರೆ ರೀ. ಅದು ನಡೆಯೋದು 10, 20, 30 ವರ್ಷಕ್ಕೊಮ್ಮೆ. ಹೀಗಾಗಿ ಆ ಜಾತ್ರೆಯನ್ನು ಊರಿನ ಜನ ಐತಲ್ಲ, ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹಂಗೆ ನಮ್ಮೂರಾಗ ಗ್ರಾಮ ದೇವತೆ ಜಾತ್ರೆ ಐತಿ. ಎಂದೈತಪ್ಪ ಅಂದ್ರೆ 27/5/2025ರಂದು ಐತ್ರಿ. ಅದ್ರ ಸಲುವಾಗಿ ಊರು ಐತಲ್ರಿ, ಮಸ್ತ್ ಪೈಕಿ ಶೃಂಗಾರಗೊಂಡೈತ್ರಿ. ಎಲ್ಲರೂ ಸಾರ್ಸೋದು ಗುಡ್ಸೋದು ಎಲ್ಲ ಮಾಡಿ ಮುಗಿಸ್ಬಿಟ್ಟಾರೆ. ನಮ್ಮ ಹುಡುಗರು ಅಂತೀರಿ, ನಾವು ಇದೇ ಊರನ್ನವ್ರು ಅಂತ ಹೇಳ್ಕೊಳಕ್ಕೆ ಅಲ್ಲೆಲ್ಲಿ ಅಲ್ಲೆಲ್ಲಿ ಬ್ಯಾನರ್ಗಳನ್ನ ಹಾಕಿದ್ದಾರೆ. ಇವರು ಜೋಕಾಲಿ ಅವ್ರಿ, ಸ್ಟೇಷ್ನರಿ ಅಂಗಡಿ ಅವ್ರಿ, ಇವರು ಕೂಡ ಒಂದು ಜಾತ್ರೆ ಒಂದು ಮುಂಚಿತವಾಗಿ ತಮ್ಮ ವ್ಯವಸ್ಥೆ ಮಾಡ್ಕೊಳಕತ್ತಾರೆ. ವ್ಯಾಪಾರ ಮಾಡೋರು ವ್ಯಾಪಾರ ಮಾಡ್ಕೋತಾರೆ ರೀ, ಜಾತ್ರೆ ಮಾಡೋರು ಜಾತ್ರೆ ಮಾಡ್ತಾರೆ ರೀ, ದೇವ್ರಿಗೆ ದೇವ್ರಿಗೆ ಹೋಗ್ತಾರೆ, ಭಕ್ತಿಯಿಂದ ನಮಸ್ಕಾರ ಮಾಡೋರು ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ. ಒಟ್ಟಿಗೆ ಹೇಳ್ಬೇಕಂದ್ರೆ ರೀ, ನಮ್ಮೂರು ನಮ್ಮ ಹೆಮ್ಮೆ, ನಮ್ಮೂರು ನಮ್ಮ ಜಾತ್ರೆ ಏನೈತಲ್ಲ ರೀ, ಜಾತ್ರೆ ಅತೀ ವಿಜೃಂಭಣೆಯಿಂದ ಕಡ್ಕೊಳೂರಾಗ ನಡಿತೈತೆ ರೀ. ಆ ಒಂದು ಜಾತ್ರೆ ನಿಮಿತ್ತವಾಗಿ ಚಕ್ಡಿ ಸ್ಪರ್ಧೆ ಐತ್ರಿ, ಡ್ಯಾನ್ಸ್ ಸ್ಪರ್ಧೆ ಐತ್ರಿ, ಮತ್ತು ಇನ್ನೊಂದು ಯಾವುದೋ ಒಂದು ಹೆಲಿಕಾಪ್ಟ್ರ್ ಎತ್ತಂತ್ರಿ, ಅದು ಬರ್ತೈತಂತ್ರಿ. ಒಟ್ಟಿನಾಗ ಉತ್ತಮ ಒಂದು ಬಹುಮಾನಗಳು ಉಳ್ಳಂಥ ಸ್ಪರ್ಧೆಗಳನ್ನು ಅದಾವೆ ರೀ, ಮತ್ತು ನಾಟಕನೂ ಐತಿ. ಎಲ್ಲರೂ 27/5/2025ರಂದು ರಾಮದುರ್ಗ ತಾಲೂಕಿನ ಕಟ್ಕೋಳ ಗ್ರಾಮದಾಗ ಗ್ರಾಮ ದೇವತೆಯ ಜಾತ್ರೆ ಐತಿ. ಎಲ್ಲರೂ ಬರಬೇಕಾಗಿ ತಮ್ಮಲ್ಲಿ. ಅಂಕಿ ಹಾಕೋದ್ರಿಂದ ಹಿಡಿದ್ರಿ ದ್ಯಾಮವ್ವ ಜಾತ್ರೆಗೆ ಸೀಮೆಗೆ ಹೋಗೋ ತನಕ ನಡೆಯಬೇಕಾಗಿ. ಆ ಒಂದು ಜಾತ್ರೆ ಹೊತ್ನ್ಯಾಗ ಭಂಡಾರ ಉತ್ಸವ ಐತಲ್ರಿ, ತುಂಬ ಚೆನ್ನಾಗಿ ಆಗ್ತೈತಿ. ಎಲ್ಲರೂ ಜಾತ್ರೆಯಲ್ಲಿ ತುಂಬ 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 ಖುಷಿಯಿಂದ ಸಂತೋಷದಿಂದ ಓಡಾಡ್ತಾರೆ. ಜಾತ್ರೆ ಒಂದು ಬೀಗರು ಬೇಜರು ಅವರು ಇವ್ರನ್ನೆಲ್ಲರೂ ಕಳ್ಸಿರ್ತಾರೆ. ಅತಿ ದೊಡ್ಡ ಜಾತ್ರೆ ಅಂದ್ರೆ ಗ್ರಾಮ ದೇವತೆ ಜಾತ್ರೆ ಅಂದ್ರೆ ದ್ಯಾಮವ್ವ ಜಾತ್ರೆ. ಆ ಜಾತ್ರೆ ನಿಮಿತ್ತವಾಗಿ ಎಲ್ಲ ಥರದ ಅಂಗಡಿಗಳು ಬಂದಿರ್ತಾವೆ ರೀ. ನಿಜ ಹೇಳ್ಬೇಕಂದ್ರೆ ಮಕ್ಕಳಿಗೆ ಜಾತ್ರೆ ಅಂದ್ರೆ ತುಂಬ ಇಷ್ಟ. ಅದರಲ್ಲಿ ಜೋಕಾಲಿ ಆಡೋದಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ರೀ. ಕಾಡು ಬೇಡ ಹಂಗೆ ಹಿಂಗೆ ಮಾಡಿ ಜಾತ್ರೆಗೆ ರೊಕ್ಕ ಜಾತ್ರೆ ಮಾಡೇ ಮಾಡ್ತಾರೆ. ಜಾತ್ರೆ ಅಂದ್ರೆ ದೊಡ್ಡವ್ರಕ್ಕಿಂತ ಹೆಚ್ಚಿಗೆ ನಿಜ ಹೇಳ್ಬೇಕಂದ್ರೆ ಚಿಕ್ಕ ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ಖುಷಿ. ಚಿಕ್ಕ ಮಕ್ಕಳದಲ್ಲ ಜಾತ್ರೆ ಒಳಗೆ ಅವ್ರು ಆಡೋದು ನೋಡೋದೇ ಒಂದು ಪಾಲಕರಿಗೆ ಖುಷಿಯಾದ ವಿಷಯ. ಈ ನಮ್ಮೂರು ನಮ್ಮ ಜಾತ್ರೆ ಐತಲ್ಲ, ಈ ಜಾತ್ರೆ ನಿಮಿತ್ತವಾಗಿ ನಡೀತಕ್ಕಂಥ ಒಂದು ಎಲ್ಲ ಒಂದು ಖುಷಿ ಘಟನೆಗಳದಾವಲ್ಲ, ಸಂತೋಷದಿಂದ ಜರುಗ್ತಾವು. ಎಲ್ಲರೂ ಬಂದು ಭಾಗವಹಿಸಿ ಆ ಒಂದು ಯಶಸ್ವಿಗೊಳಿಸ್ಬೇಕು ಆ ಜಾತ್ರೆಯನ್ನು ಅಂತ ಹೇಳ್ಕೊಂಡು ಕೆಲಸ ನಾನು ತಮ್ಮಲ್ಲಿ ಕಳಕಳಿ ವಿನಂತಿಯನ್ನು ಮಾಡ್ಕೊತೀನಿ.